ಯಾಕ ವಯಸ್ಸಿನ ಸಣ್ಣ ಕೆಳ ಕರೆ.
ಹೌದಾ?
ಆದ್ರೂ ಪದ ಬರಿತಾಳ, ಕ್ಯಾಲಿ ಬರಿತಾಳ.
ಹೌದ್.
ಎಲ್ಲಾ ಶಾಣೆ ಕೆಲ ಕರೆ.
ಹೌದಾ?
ಅದೇನೋ ಅಂತಿರ್ತಾರ ನೋಡ್, ಗೌಡ್ರು ಕುದುರೆ ಕುಣಿತದ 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 ಕುಣಿ ಒಳಗೊಮ್ಮೆ ಹೆಜ್ಜೆನು ಹಾಡ ನಿನ್ನ ಹಾಡಂದ್ರೆ ಮಗಳ ಹೆಂಗಾಗ್ಲಪ್ಪ ಅಂತ ನಿನ್ನ ಮ್ಯಾಗ ದುಶ್ಮನ್ನ ಒಟ್ಟೆ ಇಲ್ಲ.
ಇಲ್ರಿಪ್ಪ, ಇಲ್ಲ.
ನನ್ನ ಮಗಳ ಪದ ಹೆಂಗಾಗ್ಬೇಕಂದ್ರ ಬೀರದೇವ್ರ ಗುಡಿ ಕಳಸದ ಮ್ಯಾಗ ಮೈಕ್ನ್ಯಾಗ ಹಚ್ಚು ಪದ ಆಗ್ಬೇಕು ಹೊರತಾಗಿ ಟ್ರ್ಯಾಕ್ಟರ್ನ್ಯಾಗ ಹಚ್ಚು ಹಾಡಾಗಬಾರದು. ಅಂದ್ರೆ ಕಿಮ್ಮತ್ತಿಗೆ ಮಾರಂಗ ಮಾರುವಂತ ಒಂದು ವಸ್ತುಗಳಾಗಲಿ ನಿನ್ನ ಹಾಡ. ಅರಗದ ತಿಳ್ಕೊಂಡ ಬಂಗಾರ ಕಿಮ್ಮತ್ತಿಗೆ ಮಾರ್ತದೆ ಯಾಕ್ರಿ ಕಾಕ?
ಹೌದ್.
ಆ ಬಂಗಾರ ಬಿಟ್ಟು ಕುಲ್ಲ ಅರಗ್ ತೆಗದೇವಪ್ಪ ಅಂತಂದ್ರೆ ಪುಕ್ಷಟ್ಟೆ ತಗೊಳುದಿಲ್ಲ ಅರಗ್ ಯಾರು.
ಹಂಗಾಬಾರ್ದತ್ತ.
ಹಂಗ ಬಾಯಿ ನೀನು ಅರಗಾದ್ರೆ ಚಿಂತಿಲ್ಲ, ಬಂಗಾರ ಜೋಡಿ ಇರು. ಆ ನಮಸ್ಕಾರಗಳನ್ನ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಉತ್ತರೆಯು ಸೆಳೆದರೆ ಹೆತ್ತವ್ವ ಮುನಿದರೆ, ಉತ್ತಮರು ತಪ್ಪು ನುಡಿದರೆ ಈ ಲೋಕ ಎತ್ತ ಹೋಗುವುದು ಸರ್ವಜ್ಞ ಅಂದ್ರ ಅವ್ರು.
ಏನಂದ್ರಿಪ್ಪ?
ಉತ್ತರೆಯು ಸೆಳೆದರೆ ಹೆತ್ತವ್ವ ಮುನಿದರೆ, ಉತ್ತರಿ ಮಳಿ ಸೆಳಿತಂದ್ರ ಹೆತ್ತಂತ ತಾಯಿ ಸಿಟ್ಟಿಗೇರಿದಳಂದ್ರ
ಏನಕ್ಕದ್ರಿ ಮುತ್ಯ? ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಉತ್ತಮರು ತಪ್ಪು ಮಾತಾಡಬಾರ್ದತ್ತ, ಲಪಂಗರೇನಾರ ಮಾತಾಡ್ಲಿಕ್ಕರೆ.
ಹೌದ್, ಬರಬ್ರಿ ಅದ ಮಾತ.
ಉತ್ತಮರು ತಪ್ಪು ನುಡಿದರೆ ಈ ಲೋಕ ಎತ್ತ ಹೋಗುವುದು ಸರ್ವಜ್ಞ.
ಹಿಂಗಂದ್ರಿ ಏನ್ರಿಪ್ಪ?
ಪುಣ್ಯಾತ್ಮರೇ, ಇಲ್ಲಿ ತನನು ಒಡ್ಡೋಲಗ ಶಿವಸ್ಥಾನ ಸೇವಾ ಭೌಚಿ ಗ್ರಾಮದಲ್ಲಿ ಬೀರದೇವರ ಹಾಗೂ ಮಾರುತೇಶ್ವರನ ಸನ್ನಿಧಾನದಲ್ಲಿ ಬಾಳ ಭಕ್ತಿಲಿಂದ ಸರಾಗ ರೂಪವಾಗಿ ಸಾಗಿ ಬಂದದ.
ಹೌದ್.
ಹೋದ ಪಾಳ್ಯದೊಳಗ ನನ್ನ ಮಗಳಿಗೆ ನಾ ಒಂದು ವಿಷಯ ಇಟ್ಟಿದ್ದ.
ಏನ್ರಿ ಅದು ವಿಷಯ?
ಈ ಕಮಿಟಿ ಪಂಚರ ಒಂದ ಆಜ್ಞೆ ಪ್ರಕಾರ ಅವ್ರ ಅಪ್ಪಣೆ ತಗೊಂಡೆ.
ಹಾ ಹಾ.
ಜಗತ್ತಿನಲ್ಲಿ ಕಂಬಳಿಲಿಂದ ಏನಾಗೈತಿ, ಮತ್ತ ಕ್ಯಾಮಿಲಿಂದ ಏನಾಗೈತಿ,
ಹೌದಾ? ಇಂಥ ಒಂದು ವಿಷಯ ಇಟ್ಟಿದ್ದೇವೆ.
ವಿಷಯ ಇಟ್ಟಿದ್ದೇವಿ. ಇದಕ್ಕಿಂತಲೂ ಇದು ಅಂದ ಬಳಕ ಇನ್ನೊಂದು ಮಾತಂದಿದ್ದೆ ನನ್ನ ಮಗಳಿಗೆ ನಾ.
ಏನಂದಿದ್ರಿಪ್ಪ ನಿಮ್ಮ ಮಗಳಿಗೆ?
ಏನ್ ಮಾತಂದಿದ್ದೆ ಅಂದ್ರ, ಜಗತ್ತ ಕೂಗ ಹೊಡಿತದತ್ತ ನೀ ಜಾನಪದ ಹಾಡಬೇಡವ್ವ.
ಹಾ ಹಾ ಹೂನ ಯವ್ವ.
ಒಳ್ಳೆ ಪದ ಹಾಡು, ನಿನಗ ಬೆಲೆ ಹೆಚ್ಚಿಗೆ ಬರ್ತದ. ಹಿರಿಯರಿದ್ದವ್ರು ಆ ನಿನ್ನ ತಂದೆ ವಯಸ್ಸಿನವ್ರು ಸಹಿತ ಸಣ್ಣಕ್ಕಾದ್ರೂ ಚಿಂತಿನ ಪೋರಿ ಏನು ಒಳ್ಳೆ ಪದ ಹಾಡಲತ್ತ ನಿನ್ನ ಹೆಗಲಿ ಮ್ಯಾಗ ಹೊತ್ಕೊಳಂಗ ಆಗ್ಬೇಕು ಅವ್ರಿಗೆ.
ಹೌದ್. ಹೌದ್. ಹೌದ್.
ಹೌದಿಲ್ಲ?
ಹೌದು, ಬರಾಬರಿ ಅದ.
ಅದಕ್ಕ ಅಂತಿಂತ ಪದ್ಯಗಳನ್ನ ಹಾಡವ, ನಾಲ್ಕು ಮಂದಿ ನೋಡಿ ಕೂಗ ಹೊಡ್ಯಾರ ನೋಡಿ ಹಾಡಬೇಡ.
ಹಾ ಹಾ.
ಆ ಗುಡ್ಯಾಗ ಕೂತಂತ ದೇವ್ರ ನೋಡಿ ಹಾಡು, ಅಮೋಘ ಸಿದ್ಧ ಮಾಳಿಂಗರಾಯ ಒಲಿಯುವಂಗ ಹಾಡು ಅಂತ ನಾ ಹೇಳ್ದಾಕರ.
ಅದಕ್ಕೇನಂದ್ರಿಪ್ಪ ತಳಕಿತ್ತು ಬೀರು ಅಣ್ಣ ಮತ್ತ ಅಂಬವಕ್ಕ ಅವರು?
ಅದಕ್ಕಂದ್ರೆ ನನ್ನ ಮಗಳು ಕೇಳಿರಿ ನೀವೆಲ್ಲ ಜನತಾ.
ಏನತ್ತ?
ಜನರ ಮನರಂಜನೆಗಾಗಿ ಹಾಡಂದ್ರ ಹಾಡ್ತೀನಿ.
ಹಾ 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 ಬರೇ ದಾಟಿ.
ಬರೇ ದಾಟಿ ಹಾಡ್ತೀನಿ.
ಹೌದು, ಅವ್ರ ಹಿಂದ್ ಕೂತವ್ರ ಅತ್ತಾರ ಕಿರಾಣಿ ಅಂಗಡಿ ಇದ್ದಂಗ್ರಿ ನಮ್ದು ಅತ್ತಾರ ಅವ್ರ ಮ್ಯಾಳ.
ಇಲ್ಲ ಕಿರಾಣಿ ಅಂಗಡಿ ಇದ್ದಂಗ ಕರೆ, ಕಿರಾಣಿ ಅಂಗಡಿಯಾಗ ಎಷ್ಟೋ ವಸ್ತು ಇರ್ತಾವು. ಕಿರಾಣಿ ಅಂಗಡಿಯಾಗ ವಸ್ತು ತಗೊಂಡು ತಗೊಂಡು ಎಷ್ಟೋ ಕಾಲ ಕಸನೂ ಬಿದ್ದಿರ್ತದ, ಅದು ಕಿರಾಣಿ ಅಂಗಡಿಯಾಗೆ ಇರ್ತದ.
ಹೌದು ಹೌದು, ಬರಾಬರಿ ಅದು.
ಯಾಕ್ರಿ ಕಾಕ?
ಹೌದ್.
ಎಷ್ಟೋ ಅಕ್ಕಿ, ಗೋಧಿ, ಬ್ಯಾಳಿ, ಬೆಲ್ಲ, ಸಣ್ಣ ಹುಡುಗರು ತಿನ್ನುವಂತ ಐಟಮ್ ಎಲ್ಲಾನು ಇರ್ತದೆ ಕಿರಾಣಿ ಅಂಗಡಿಯಾಗ.
ಹೌದು, ಎಲ್ಲ ಬಿ ಎಲ್ಲ ಇರ್ತದ.
ಅದೆಲ್ಲ ಕಿರಾಣಿ ಅಂಗಡಿಯಾಗ ತಗೊಳ್ಳೋಟಿಗೆ ಕಾಲ ಕಸನು ಬಿದ್ದಿರ್ತದ, ಅದು ಕಿರಾಣಿ ಅಂಗಡಿಯಾಗೆ ಇರ್ತದ.
ಹೌದು ಹೌದು.
ನಿನ್ನ ಹಾಡು ಹೆಂಗಾಗ್ಬೇಕಂದ್ರೆ ಕಿಮ್ಮತ್ತಿಗೆ ಮಾರಂಗ ಮಾರುವಂತ ಒಂದು ವಸ್ತುಗಳಾಗಲಿ ನಿನ್ನ ಹಾಡ
ಹೌದು, ನಿಮ್ಮ ಅಭಿಪ್ರಾಯ
ಅನ್ನೋದು ನನ್ನ ಅಭಿಪ್ರಾಯ ಹೊರತಾಗಿ ನಿನ್ನ ಮ್ಯಾಗ ನಾ ದುಶ್ಮನ್ ಹೊಟ್ಟೆ ಇಲ್ಲ.
ಹೌದು.
ಏನು ಹಾಡವನೇ ಅಪ್ಪ ಅಪ್ಪ ಅಂತ ನನಗೆ ಗರ್ಜುನು ಇಲ್ಲ.
ಹಾಡ್ ಹಾಡ್
ಹಡಿಬೇಕನ್ನಂಗ ನಾನು ಯಾಕಂದ್ರ ಒಳ್ಳೆಕಿ ಆದೆ ಅಂದ್ರೆ ನಿನ್ನ ಬೆಲೆ ಒಳ್ಳೆಯವ್ರಿಗೆ ಇರ್ತದ.
ಹಾ ಹಾ. ಹೌದ್.
ಅರಗ ಬಂಗಾರ ಜೋಡಿನೇ ಇರ್ತದ.
ಹಾ ಹಾ.
ಬಂಗಾರ ಜೋಡಿ ಅರಗದ ತಿಳ್ಕೊಂಡ ಬಂಗಾರ ಕಿಮ್ಮತ್ತಿಗೆ ಮಾರ್ತದ. ಯಾಕ್ರಿ ಕಾಕ?
ಹೌದ್.
ಆ ಬಂಗಾರ ಬಿಟ್ಟು ಕುಲ್ಲ ಅರಗ ತೆಗದೇವಪ್ಪ ಅಂತಂದ್ರೆ ಪುಕ್ಷಟ್ಟೆ ತಗೊಳ್ಳೋದಿಲ್ಲ ಅರಗ ಯಾರು.
ಹಂಗಾಬಾರ್ದತ್ತ.
ಹಂಗ ಬಾಯಿ ನೀನು ಅರಗಾದ್ರ ಚಿಂತಿಲ್ಲ, ಬಂಗಾರ ಜೋಡಿ ಇರು ಆ ಲೆವೆಲ್ಯಾಗ ಮಾರ್ ನಿನ್ನ ಪದ ಆತ್ ನನ್ನ ಅಭಿಪ್ರಾಯ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಒಂದು ಚೀಲ ಕಡಲ್ಯಾಗ ಎರಡು ಸೊಲಿಗೆ ಹಳ್ಳ ಕುಡಿಸಿದ್ರ ರಾಯಬಾಗ ಬಾಜಿಯರ್ ಕೊಯ್ದು ಕಡಲಿ ಮಾರದೇವಂದ್ರ ಕಡಲಿ ಕಿಮ್ಮತ್ತಿಗೆ ಹಳ್ಳು ಮಾರ್ತವೆ.
ಏನಕ್ಕದ? ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಎಲ್ಲಿ ತನ ಮಾರ್ತಾವು? ಕಡಲ್ಯಾಗಿರೋ ತನ ಮಾರ್ತಾವು.
ಹೌದಾ.
ಕಡಲ್ಯಾನ ಹಳ್ಳ ಸಾಣಿಸಿ ಕುಲ್ಲ ತೆಗದೇವಂದ್ರ ಪುಕ್ಷಟ್ಟೆ ತಗೊಳುದಿಲ್ಲ ಯಾರು.
ಹಾ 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 ಹಾ.
ಹಂಗ ಬಾಯಿ ಡೊಳ್ಳಿನ ಪದದಾಗ ನೀ ಹಾಡಾಕತ್ತಿ ಅಂದ್ರ ನಿನ್ನ ಜಾನಪದ ಮಾರ್ತದ, ಕಡಲ್ಯಾನ ಹಳ್ಳ ಮಾರದಂಗ.
ಹೌದ್.
ಒಳ್ಳೇದನ್ನು ಮಾರು.
ಹೌದ್.
ನನ್ನ ಮಾತೆ ಹಂಗ ನಿನಗೆ ಇರ್ಲಿ, ಜಗತ್ತದಾಗ ಯಾವುದೇ ಮಾಳಿಂಗ್ರನ ಮ್ಯಾಲ ಇರ್ಲಿ, ನಾ ಹೇಳುವಂತ ರೀತಿ ನೀತಿ ಪಂಕ್ತಿ ಪದ್ಧತಿನೇ ಹಿಂಗೆ.
ಹೌದ್.
ನಾನು ನನ್ನ ಮ್ಯಾಲ ಇರುವುದು ಹಿಂಗೆ, ಒಳ್ಳೆ ಪದನೇ ಹಾಡವ್ರು ನಾವು.
ಹೌದ್ ಹೌದ್ ಹೌದ್.
ಜನ ನಾಲ್ಕು ಮಂದಿ ಕೂಗ ಹೊಡಿತದ, ಏ ಅದನ್ನ ಹಾಡ್ರಿ ಅತ್ ಜನ ಅಂದ್ರ ಹಾಡ್ತೀನಿ ಅತ್ ನನ್ನ ಮಗಳು ಅಂದ್ರ ಏನ ಕೇಳಿರಿ ನೀವೆಲ್ಲ ಕಾಕಾಗಳ್ರೆ.
ಹಾ ಹಾ. ಹೌದ್.
ಒಬ್ಬ ಒಂದ್ 500 ರೂಪಾಯಿ ಕೊಟ್ಟು ಸಿನಿಮಾ ಹೀರೋಗಳ ಮ್ಯಾಗ ಹಾಡಂತ ಹಾಡ್ತಿದೆ.
ಹೌದಾ. ಏನ್ ಮಾಡ್ತಾರನಪ್ಪ ಮುಂದೆ?
ಅಲ್ಲ ಬಾಯಿ, ನಾನ್ ತಿನ್ ಕೇಳು, 1000 ಸಿನಿಮಾ ಮಾಡಿದವ್ರು ಕರೆ ಅವ್ರು ಗುಡಿ ಕಟ್ಟಾಕ್ ಬರೋದಿಲ್ಲ.
ಏನತ್ತ?
ಬೀರಪ್ಪ ಮಾರಪ್ಪನ ಗದ್ದಿಗಿರೋ ಲೆಕ್ಕ ಆ ಗದ್ದಿಗೆ ಟೆಂಗ್ ಹೊಡಿತಾರ.
ಹೌದ್ ಹೌದ್.
ಹೌದಿಲ್ಲ?
ಹೌದಪ್ಪ ಹೌದು.
ಗುಡಿ ಕಟ್ಲಿ ಕಟ್ಟೆ ಹೋಯ್ತು, ಒಂದು ಕಲ್ಲಿಟ್ಟು ಪೂಜೆ ಮಾಡಿದ್ರೆ ಟೆಂಗ್ ಹೊಡಿತಾರ ಅದಕ್ಕ.
ಹೌದು, ತೆಂಗಿನಕಾಯಿ ಹೊಡಿತಾರ.
ಮಡ್ಯಾಗ ಬೀರ್ದವ್ರ ಗುಡಿ ಇದ್ದಿದ್ದಿಲ್ಲ.
ಹೌದಾ.
ಮೊದಲು ಪೂರ್ವದಲ್ಲಿ ಒಂದು ಸಣ್ಣ ಗದ್ದಿಗಿತ್ತು. ಏನಂತಿದ್ರು ಅದಕ್ಕ?
ಏನಂತಿದ್ರಿಪ್ಪ?
ಮಡ್ಯಾಗ ಬೀರ್ದೇವ್ರ ನಂದನತ್ತ ಮಡ್ಡಿ ಬೀರಪ್ಪ ಮಡ್ಡಿ ಬೀರಪ್ಪ ಅಂತಿದ್ರು ಅವಾಗ.
ಹೌದ್.
ಈಗೆಲ್ಲ ಭಾವಿಕ ಭಕ್ತಾದಿಗಳು ಕೂಡಿ ಗುಡಿ ಕಟ್ಟಿ ಗದ್ದಿಗೆ ಮಾಡಿ ಆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಎಲ್ಲಾ ಭಾವಿಕಿ ಭಕ್ತಾದಿಗಳ ಬಾಗ್ಲಿಕತ್ತಾರ.
ಹಾ ಹಾ. ಹೌದ್ ಹೌದ್.
ಹೌದಿಲ್ಲ?
ಹೌದಪ್ಪ, ಹೌದ್.
ಮತ್ತ ಕೋಟಿ ಖರ್ಚು ಮಾಡಿದ್ದ ಅಟ್ಟ ದೇವ್ರ ಇದು, ರೊಕ್ಕರ ಇಲ್ಲ ಬಡತನದಾಗದತ್ತಿ, ಇದು ದೇವ್ರ ಅಲ್ಲೇನು?
ಹಂಗೇನಿಲ್ಲಪ್ಪ, ಹಂಗೇನಿಲ್ಲ.
ಹಂಗ ಬಾಯಿ ನಿನ್ಗ ಗುಣ ದೊಡ್ಡಕ್ಕೆ ಆಗ್ಲಿ ಅನ್ನುವಂತ ವಿಚಾರಕ್ಕೆ ನಾ ಹೇಳಿನಿ ಹೊರತಾಗಿ ನಿನ್ನ ಮ್ಯಾಗ ಹೊಟ್ಟೆ ನಂದು ದುಶ್ಮನ್ ಇಲ್ಲ.
ಹೌದ್.
ಹಡದಂತ ತಾಯಿ ರೊಟ್ಟಿ ಮಾಡ್ತಿರ್ತಾಳ.
ಹೌದ್ ಹೌದ್, ಏನ್ ಮಾಡ್ತಿರ್ತಾಳ?
ರೊಟ್ಟಿ ಮಾಡು ಕಾಲಕ್ಕ ಸಣ್ಣ ಮಗಳು ಬರ್ತದ, ಯವ್ ನಾನು ರೊಟ್ಟಿ ಮಾಡ್ತೀನಿ, ಒಂದ್ ಸ್ವಲ್ಪ ಹಿಟ್ಟು ಕೊಡು ಅಂತಾಳ ಮಗಳು.
ಹೌದ್.
ನನ್ನ ಮಗಳು ರೊಟ್ಟಿ ಮಾಡ್ಲತ್ತೇಳಿ ಹಡದಂತ ತಾಯಿ ಮಗಳ ಕೈಯಾಗ ಒಂದಿಟ್ಟು ಹಿಟ್ಟು ಕೊಡ್ತಾಳ.
ಕೊಡ್ತಾಳ್ರಿಪ್ಪ, ಕೊಡ್ತಾಳ.
ಆ ಮಗಳು ಅಕ್ಕಿನೂ ಒಂದು ಅಂಗೈಯಾಟ ಒಂದು ರೊಟ್ಟಿ ಮಾಡ್ತಾಳ. ರೊಟ್ಟಿ ಹಂಗಾಗಿರ್ತದ ಬಸವರಾಜ, ಮಗಳು ಮಾಡಿದ ರೊಟ್ಟಿ?
ಹೆಂಗಾಗಿರ್ತದ್ರಿಪ್ಪ ರೊಟ್ಟಿ?
18 ಮೂಲೆ ಆಗಿರ್ತದ, 20 ಅವಲಿ ಹರಿದಿರ್ತದ ರೊಟ್ಟಿ.
ಹೌದಾ?
ಆದ್ರೂ ತಾಯಿ ಆದಂತಕಿ ಅದ ಮಗಳ ರೊಟ್ಟಿ ಹಂಚಿನ್ಯಾಗ ಸುಟ್ಟು ಇಡೀ ಓಣಿ ತುಂಬಾ ತೋರಿಸ್ತಾಳ, ನೋಡ್ ನನ್ನ ಮಗಳ ರೊಟ್ಟಿ ಹೆಂಗ್ ಮಾಡ್ಯಾಳ ನೋಡ ಅಂತ ಹೇಳಿ ತೋರಿಸ್ತಾಳ.
ಸುಟ್ಟು ಹೌದಪ್ಪ, ಹೌದು.
ಹೌದಿಲ್ಲ?
ಹಾ ಹಾ.
ಹಂಗ ತಾಯಿಗೆ ಮಗಳ ರೊಟ್ಟಿ ಹೆಂಗ ಮಾಡಿದ್ರು ಚಂದೆ.
ಹೆಂಗ ಮಾಡಿದ್ರು ಚಂದೆ.
ಹಲಸಂಗಿ ಮಗಳು ಹೆಂಗ ಪದ ಹಾಡಿದ್ರು ನನಗ ಚಂದೆ.
ಹೌದ್.
ಅದಕ್ಕ ಮಗಳ ಹೆಂಗ ಹಾಡಿದ್ರು ಚಂದೆ ನನಗಾಗ್ಬೇಕು ಕರೆ.
ಹಾ ಹಾ.
ಕೂತವ್ರಿಗೆ ಆಗ್ಬೇಕಲ್ಲ, ಯಾವ ರೊಕ್ಕ ಕೊಟ್ಟು ಕರೆಸ್ತಾವ್ರ ಅವ್ರನ್ನೇನ.
ಹೌದ್ ಹೌದ್.
ಯಾಕ್ರಿ?
ಹೌದಪ್ಪ, ಹೌದು.
ನನಗ ಮಗಳದೀನಿ, ಹೆಂಗ ಹಾಡಿದ್ರು ಚಂದೆ.
ಹಾ ಹಾ.
ಕರೆ ಅವ್ರ ಮನಸ್ಸು ಹೌಸಾಗುವಂತ ಪದ್ಯಗಳನ್ನ ಅಮೋಘ ಸಿದ್ಧ ಮಾಳಿಂಗರಾಯನ ಆ ಭಾವಿಕ ಭಕ್ತಾದಿಗಳಿಗೆ ಏನು ಕೂತಾರಲ್ಲ, ಅವ್ರ ಮನಸ್ಸಿಗೆ ಮುಟ್ಟಂತ ಪದ್ಯಗಳನ್ನ ಹಾಡು.
ಹಾ ಹಾ. ಹಾಡ್ತಾರ ಇನ್ಮ್ಯಾಗ.
ಅವಾಗ ಅಮೋಘ ಸಿದ್ಧ ಮಾಳಿಂಗರಾಯನ ಸಂಘ ಮಾಡಿದಕ್ಕೂ ಕೂಡ ಸ್ವಾರ್ಥಕ.
ಹೌದ್.
ನಾವು ಬೌಚಿ ಊರ್ತನ ಬಂದು ಇಲ್ಲಿ ಊರ್ತನ ಬಂದು ಹಾಡಿ ಹೋಗಿ ರೊಕ್ಕ ತಗೊಂಡಿದ್ದಕ್ಕೂ ಸ್ವಾರ್ಥಕ, ಅವ್ರು ಕೊಟ್ಟಿದ್ದಕ್ಕೂ ಸ್ವಾರ್ಥಕ ಆಗ್ಬೇಕು.
ಹೌದ್. ಹೌದ್, ಬರಬ್ರಿ ಅದು ಮಾತ.
ಇರ್ಲಿ ಪುಣ್ಯಾತ್ಮರೇ.
ಹೌದ್.
ಆ ಹೋದ ಪಾಳ್ಯದೊಳಗ ನಾವೊಂದು ವಿಷಯ ಇಟ್ಟಿದ್ದೆ, ಜಗತ್ತದಲ್ಲಿ ಕಂಬಳಿಲಿಂದ ಏನಾಗ್ಯದ, ಆ ಕ್ಯಾವಿಲಿಂದ ಏನ್ ಆಗ್ಯದ.
ಹಾ ಹಾ, ಮತ್ತ? ಹೌದಪ್ಪ, ಹೌದು. ಅವ್ರೇನ್ ಹಿಡ್ಕೊಂಡ್ ನಿಮ್ಗೇನ್ ಬಿಟ್ಟಾರಿ?
ಅನ್ನೋ ವಿಷಯ ಇಟ್ಟಾಕರೆ ನನ್ನ ಮಗಳು ಕ್ಯಾವಿ ಅನ್ನುವಂತ ಪಾಲ ತಾ ಹಾಕೊಂಡು ಕಂಬಳಿ ಪಾಲ ನನಗೆ ಬಿಟ್ಟಾಳ.
ಹೌದು.
ಹೇಳ್ಯಾಳ ಮಗಳು.
ಏನಂತ ಹೇಳ್ಯಾಡ್ರಿಪ್ಪ?
ಗಣಪತಿ ಮತ್ತು ಸಣ್ಮುಖನ ವಿಷಯ ಬೆಳೆಸ್ಗೋತ ಬಂದು, ಬೆಳೆಸ್ಗೋತ ಬಂದ ಅಲ್ಲಿನಿಂದ ಕ್ಯಾವಿ ಹುಟ್ಟ್ಯದ.
ಹಾ, ಬಂದು. ಹಾ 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 ಹಾ.
ನಾನ್ ತಿನ್ನು ಮಗಳ ಕತಿ ಪೂರ್ತಿ ಹೇಳಿಲ್ಲ ಕರೆ ಹೇಳ್ದಿ.
ಹೌದಾ?
ಕತಿ ಹೇಳಿದಿ.
ಹೌದು, ತಿಳಿದಷ್ಟು ಹೇಳಿ ಕರೆ.
ತಿಳಿದಷ್ಟಲ್ಲ, ನಾ ಹೇಳಿನು ಪಕ್ಕ ನೆಪ್ಪಿಟ್ಟಿಲ್ಲ ಇದು.
ಹಾ ಹಾ, ಹಿಂಗಾಗ್ಯದನ್ರಿ?
ಮಗಳು ನೆಪ್ಪಿಟ್ಟಿಲ್ಲ.
ಹೌದಾ?
ನಾ ಎಲ್ಲ ಮಗಳು ಶಾಣೆ ಕ್ಯಾಲತ್ತ ಸಾಲಿ ಕಳಿಸೀನಿ.
ಹೌದಾ?
ಯಾನು ಮಾಡುದು, ಪೆನ್ಸಿಲ್ ತಿಂದ ಮನೆಗೆ ಬಂದದ ಇದು ಹುಚ್ಚು ಮಗಳು.
ಹಾ ಹಾ, ಪೆನ್ಸಿಲ್ ಪೆನ್ಸಿಲ್.
ಹೇಳುದರ ಕತಿ ಪಚ್ಚಳಿ ನಿಲ್ ನಿನಗೆ ಅಂದು.
ಹೌದಾ?
ಹೌದಿಲ್ಲ?
ಹೌದಾ?
ಸಣ್ಮುಖ ಅವಾಗ ಸನ್ಯಾಸಿಯಾಗಿ ಉಳ್ದ.
ಹೌದು, ಉಳ್ದ.
ಸಣ್ಮುಖನ ದೇವಾಲಯ ಎಲ್ಲಿ ಉಳ್ದದ?
ಎಲ್ಲಿ ಉಳ್ದದಪ್ಪ?
ಬಳ್ಳಾರಿ ಜಿಲ್ಲೆ ಸೊಂಡೂರು ತಾಲೂಕು ಸೊಂಡೂರು ಗುಡ್ಡದಾಗ ಅದ.
ಹೌದ್.
ಪಾರ್ವತಿ ದೇವಿ ಮಗ ಪ್ರೀತಿ ಮಗ ಇದು ಸಂಬಂಧ, ಇವ ಸನ್ಯಾಸಿ ಆದ ಸಂಬಂಧ ಆ ಸಣ್ಮುಖಗ ಪಾರ್ವತಿ ಏನಂದಳು, ಕುಮಾರ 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 ಅಂತಿದ್ಲು.
ಏನಾಗಿತ್ರಿಪ್ಪ? ಹಾ ಹಾ
ಆ ಸಂಡೂರು ಗುಡದಾಗ ಹೋಗಿ ನೋಡಿದ್ರ ಕುಮಾರೇಶ್ವರ ಕುಮಾರೇಶ್ವರ ಕುಮಾರಸ್ವಾಮಿ ದೇವಾಲಯ ಅದ. ಆ ಸಂಡೂರು ಕುಮಾರಸ್ವಾಮಿ ಬದ್ದದಾನ ಕತಿ ಹೇಳಿದ ಬಾಯಿ.
ಅದ. ಹಾ ಹಾ
ಆ ಸಂಡೂರು ಕುಮಾರಸ್ವಾಮಿಗೆ ಕ್ಯಾವಿನೇ ಇಲ್ಲಲ್ಲ, ಮತ್ತ ಕ್ಯಾವಿ ಅವಂಗ ಇರ್ಬೇಕಾಗಿತ್ತಲ್ಲ.
ಹೆಂಗ ಕತಿ ಹೇಳಿದಿ?
ಕ್ಯಾವಿಯರ ಹುಟ್ಟ್ಯದ ಹೇಳ್ದಿ.
ಹೌದಾ?
ಆ ಪಾರ್ವತಿ ದೇವಿಯ ಪುತ್ರನಾಗಿರುವಂತ ಕುಮಾರ, ಯಾರು ಪ್ರೀತಿಯ ಕುಮಾರ.
ಹಾ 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 ಹೌದಾ?
ಹೌದು, ಆ ಕುಮಾರೇಶ್ವರ್ಗ ಅಲ್ಲಿ ಹೆಣ್ಮಕ್ಳು ಇನ್ನೂ ಹೋಗುದಿಲ್ಲ.
ಹೌದ್.
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಗುಡದಾಗ ಕುಮಾರಸ್ವಾಮಿ ಗುಡಿ ಅತ್ತದ.
ಅದ.
ಅವಾಗಲ್ಲಿ ಪಾರ್ವತಿ ದೇವಿ ಕುಮಾರ ಅಂದ ಸಂಬಂಧ ಕುಮಾರಸ್ವಾಮಿ ಅತ್ತಾರ ಭಕ್ತರು.
ಹೌದ್.
ಆ ದೇವಾಲಯದ 3 ಕಿಲೋಮೀಟರ್ ತನನು ಹೆಣ್ಣು ಮಕ್ಕಳು ಕಾಲಿ ಇಡಂಗಿಲ್ಲ.
ಹಾ ಹಾ
ಆದ್ರೆ ಆ ಕುಮಾರಸ್ವಾಮಿಗೆ ಮೈ ಮ್ಯಾಗ ಕ್ಯಾವಿನೇ ಇಲ್ಲ.
ಹೌದ್.
ನೀಯರ ಕತಿ ಹೇಳೋದು ಹಿಂಗ, ಅಲ್ಲರ ಹಂಗ.
ಅಲ್ಲರ ಹಂಗ. ಹೌದ್.
ಉತಾರಿ ನಿಂದ ಪಕ್ಕಾವೋ ಏನ ಅಲ್ಲಿ ಇದ್ದಿದ್ದ ಪಕ್ಕಾವೋ?
ಹಿಂಗ್ಯಾಕೆ ಮಾಡಕತ್ತಾರ ನಿಮ್ಮ ಮಗಳ ಪಕ್ಕ ಕಲಿಸಿಲ್ ನೀವು ಸಾಲಿ.
ಕಲಿಸಿ ನಾ ಏನ್ ಹೇಳಿನಿ?
ಏನ್ ಹೇಳಿ ಪೆನ್ಸಿಲ್ ತಿಂದು ಬಂದಾಳ.
ಮಗಳ ಕಬ್ಬಿಗೆ ಜೇನಿಟ್ಟಂಗ ವಿಷಯ ಅದ.
ಹೌದ್.
ಕಬ್ಬಿಗೆ ಜೇನಿಟ್ಟಂಗ ವಿಷಯ ಅದ.
ಹೆಂಗದು ಕಬ್ಬಿಗೆ ಜೇನು ಹಿಡುದಂದ್ರ?
ಕಬ್ಬಿನೊಳಗುನು ಶೈನಿ ಅದ, ಜೇನಿನೊಳಗುನು ಸಿವಿನೇ ಅದ.
ಹೌದ್. ಹೌದಪ್ಪ, ಹೌದಾ.
ನಡು ಸಿಬಿ ಕೆಟ್ಟೆ ಅಡ್ಡದ.
ಹೌದ್ ಹೌದು ಹೌದು.
ಆ ಸಿಬಿಕಿ ತೆಗೆದು ಮಾತಾಡೋದು ಕಲಿ, ಬಾಯಿ ಸಿಬಿಕಿ ತೆಗೆದು.
ಹೌದ್.
ಇನ್ನು ನನಗ ಕಂಬಳಿ ವಾದ ಬಿಟ್ಟಾಳ ಮಗಳು.
ಹೌದ್, ಕಂಬಳಿ ವಿಷಯ ನಿಮಗೆ ಬಿಟ್ಟ.
ಕಂಬಳಿ ವಿಷಯ ನನಗೆ ಬಿಟ್ಟಾಳ.
ಹಾ ಹಾ
ಹೋದ ಪಳೆದೊಳಗ ನಾ ಹೇಳಿನಿ.
ಏನತ್ತ?
ಬಾಳ ಲಕ್ಷಿಟ್ಟು ಕೇಳಿ ಹಿರಿಯರ.
ಏನದು ಮಾತಾ?
ಬೀಜ ಗುಂತಿ ಮೇಲೆ ಸಿದ್ಧ ಮಾಳಿಂಗರಾಯ ಕಂಬಳಿ ಬೀಸಿ ಮಳಿ ಕರೆದ.
ಕರ್ದ.
ಮಳಿ ಕಂಬಳಿಗೆ ಬಂದೈತಿಲ್ಲೋ?
ಬಂದೈತಿ.
ಅಮೋಘ ಸಿದ್ಧ ಇಟ್ಟಂಗ್ಯಾಳ ಅನ್ನುವಂತ ಊರಾಗ ಕಂಬಳಿ ಬೀಸಿ ಮಳಿ ಕರೆದ.
ಹೌದಾ?
ಅಮೋಘ ಸಿದ್ಧನ ಕಂಬಳಿಗೆ ಮಳಿ ಬಂದೈತಿಲ್ಲೋ?
ಬಂದೈತಿ, ಬಂದೈತ್ರಿಪ್ಪ.
ಅಮೋಘ ಸಿದ್ಧನ ಸಾಕಿದ ಮಗ ಡೋಣಜ್ ಮಾಸಿದ್ದಪ್ಪ ಪ್ರಸಾದ ಗಂಟು ತಗೊಂಡು ಮಹಾರಾಷ್ಟ್ರ ಭಾಗಕ್ಕೆ ಹೋಗುವ ಹೊತ್ನ್ಯಾಗ, ಭೀಮಾ ನದಿ ದಾಟಿ ಹೋಗುವ ಹೊತ್ನ್ಯಾಗ
ಯಾರು? ಹಾ ಹಾ ಏನಾಗಿತ್ತು ಯಪ್ಪ?
ಅಲ್ಲಿ ನನ್ನ ತಮ್ಮದೇರ ಉದು ಸಿದ್ಧ ಬಿಳಿಯಾನ ಸಿದ್ಧ ಬೆನ್ನ ಹತ್ಯಾರಪ್ಪ, ನಾವು ಅವ್ರಿಗೆ ಹೊಳಿ ದಾಟಸ್ರಿ ಅಂದ ಮಾಧುಲಿಂಗ.
ಹೌದ್ ಹೌದ್. ಹೌದಪ್ಪ.
ನಮ್ಮ ನಾವ್ನ್ಯಾಗ ಗೊಬ್ಬರ ಕಾತ ತುಂಬೇವಿ, ನೀವೊಬ್ಬ ಹತ್ತದಪ್ಪ ಅಂತಂದ್ರ ನಮ್ಮ ನಾವು ನೀರಾಗ ಮುಳುಗ್ತದಂದ್ರ ಅವರು.
ಹೌದಾ? ಹೌದ್ ಹೌದ್.
ಅವಾಗ ತಂದೆ ಹೇಳಿರುವಂತ ಮಾತ ಮಾಧುಲಿಂಗದ ನೆಪ್ಪಾಗಿ ಹಗಲಿ ಮ್ಯಾಗಿರುವಂತ ಕಂಬಳಿ ಭೀಮಾ ನದಿ ನೀರಿನ ಮ್ಯಾಗ ಹಾಸಿ, ಅದ್ರ ಮ್ಯಾಗ ಪ್ರಸಾದ ಗಂಟ, ಅದ್ರ ಮ್ಯಾಗ ಮಾಧುಲಿಂಗ ತಾ ಕೂತು ತನ್ನ ಬೆತ್ತನೆ ತಗೊಂಡು ನಾವು ನಾವು ಮಾಡ್ಕೊಂಡು ಹೊಳಿ ದಾಟಿ ಭೀಮಾ ನದಿ ದಾಟಿ ಹೋದ.
ಏನಾಯ್ತು? ಹಾಸಿ, ಹೌದ್.
ಕಂಬಳಿ ಮ್ಯಾಗೆ ಕೂತು ಹೋಗ್ಯಾನಿಲ್ಲೋ?
ಹೋಗ್ಯಾನ ಹೋಗ್ಯಾನ.
ಇದೇ ಮಾಳಿಂಗರಾಯ ಸಿದ್ಧ ಮಾಳಿಂಗರಾಯ ಬಿದಿರಿ ಬಬಲಾದಿ ಬಲ್ಲಿ 700 ದಂಡ ಸಹಿತ ಕಂಬಳಿ ಮ್ಯಾಗ ಹೊಳಿ ದಾಟ್ಸ್ಯಾನಿಲ್ರಿ ಹಿರಿಯರು, ನಿಮಗೆಲ್ಲರಿಗೂ ಕೂನಾಲ್
ಹೌದಾ? ಗೊತ್ತದ ಗೊತ್ತ, ಹಿರಿಯರಿಗೆ ಗೊತ್ತದ.
ಇದೇ ಚಿಕ್ಕೋಡಿ ತಾಲೂಕಿನ್ಯಾಗ ಎಲ್ಲಿ ಸದಲ್ಗದಾಗ ಕಂಬಳಿ ನ್ಯಾಯ ಐತಿಲ್ಲೋ?
ಯಾವ್ರ? ಹಾ ಹಾ.
ಹೌದು ಸಿದ್ಧ ಬಿಳಿಯಾನ ಸಿದ್ಧ, ಹೌದು ಸಿದ್ಧ ಕಂಬಳಿ ತರ್ಬೇಕಂತ ಬಂದ ಇದೇ ಸದ್ದಲಗದಾಗ.
ಹಾ ಹಾ.
ಶಮೀನ್ ಮೀರಾ ಸಾಬ, ಶಮೀನ್ ಮೀರಾ ಸಾಬಗ ಮತ್ತು ಯಾರಿಗೆ?
ಯಾರಪ್ಪ ಅವರು?
ಮಂಗರಾಯ್ ಸಿದ್ಧಗ ಕಂಬಳಿ ವಾದ ಆದಕ್ಕರ ಮಂಗರಾಯ್ ಸಿದ್ಧನ ಪಾಲ ಕಂಬಳಿ ಆಯ್ತಿಲ್ಲೋ?
ಆಯ್ತು.
ಮತ್ತ ಕಂಬಳಿ ಹೆಚ್ಚಿಂದ ಐತೋ, ಏಳು ಬಾಕಲ ಹೊರಗೆ ದಾಟಿಕೆಂದು ಕಂಬಳಿ ಅಂತರ್ಲೆ ಬಂದು ಯಾರ ಪಾಲ? ಮಂಗರಾಯ್ ಸಿದ್ಧನ ಪಾಲ ಆಗ್ಯದಿಲ್ಲೋ?
ಆಗ್ಯದ್ರಿಪ್ಪ, ಆಗ್ಯದ.
ಕಂಬಳಿ ಬೀಸಿ ಮಳಿ ಕರ್ದಾರ, ಸಾಕಷ್ಟು ಮಂದಿ ಸಿದ್ರ ಕರ್ದಾರ.
ಹೌದ್.
ಹೌದಿಲ್ಲ?
ಹೌದ್.
ಸಾಕಷ್ಟು, ಒಬ್ಬರು ಇಬ್ಬರು ಅಲ್ಲ, ಸಾವಿರ ಸಾವಿರ ಮಂದಿ ಕಂಬಳಿ ಬೀಸಿ ಮಳಿ ಕರ್ದಾರ.
ಕರ್ದಾರಪ್ಪ, ಕರ್ದಾರ.
ನಿಮಗೆಲ್ಲರಿಗೂ ಗೊತ್ತದ, ಪಂಚಪೀಠಗಳತ್ತದ ಅವು ಕಾಶಿ, ಉಜ್ಜಯಿನಿ, ಶ್ರೀಶೈಲ, ರಂಭಾಪುರಿ, ಕೇದಾರ್.
ಹೌದ್.
ಎಲ್ಲ ಮಠಗಳಿಗೆ ಸ್ವಾಮಿಗಳನ್ನ ಪಟ್ಟುಗಟ್ಟುತ್ತಾರ.
ಹೌದಪ್ಪ, ಹೌದಾ.
ಎಲ್ಲ ಮಠಕ್ಕ ಸ್ವಾಮಿಗಳನ್ನ ಪಟ್ಟುಗಟ್ಟುತ್ತಾರ. ಪಟ್ಟುಗಟ್ಟುವತ್ನ್ಯಾಗ ಸ್ವಾಮಿಗಳನ್ನ ಕುಂದ್ರಸೋದು ಕಂಬಳಿ ಮ್ಯಾಗ ಕುಂದ್ರಸ್ತಾರ ಬಾಯಿ ಆಯಿಂತ ಕ್ಯಾವಿ.
ಹೌದ್.
ಮೊದಲು ಸ್ವಾಮಿಗಳನ್ನ ಪಟ್ಟುಗಟ್ಟುವತ್ನ್ಯಾಗ ಕುಂದ್ರಸಾಕ ಕ್ಯಾವಿನೇ ಕ್ಯಾವಿಕ್ಕಿಂತ ಪೂರ್ವದಲ್ಲಿ ಕಂಬಳಿನೇ ಬೇಕಲ್ಲ.
ಹಾ ಹಾ, ಮೊದಲ ಕಂಬಳಿ.
ಮೊದಲು ಕಂಬಳಿ.
ಆಮೇಲೆ
ಕಂಬಳಿಗೆ ಜೀವಂತ ಪೀಠ ಅಂತಾರ, ಜೀವಂತ ಪೀಠ.
ಹೌದಪ್ಪ, ಹೌದು.
ಎಷ್ಟೋ ಮಂದಿ ಶರಣರು, ಸಂತರು, ಮಹಾತ್ಮರು, ಸಿದ್ಧರು.
ಹೌದು, ಏನ್ ಮಾಡ್ಯಾರು?
ಹುಲಿಗಿ ಗುಂಡ್ ಹಾಕಿ ಹೊಡೆದು ಆ ಹುಲಿ ಚರ್ಮ ಸುಲಿದು, ಆ ಹುಲಿ ಚರ್ಮ ಕಟ್ಟಿ ಮ್ಯಾಗ ಹಾಸಿ ಹುಲಿ ಚರ್ಮದ ಮ್ಯಾಗ ಕುಂದಿರ್ತಾರ, ಅದಕ್ಕ ಸತ್ತ ಪೀಠ ಅಂತಾರ.
ಸುಲಿದು, ಹೌದ್.
ಆದ್ರ ಕುರಿ ಉಣ್ಣಿ ಕತ್ತರಿಸಿ ಮಗ್ಗಕ್ಕೆ ಹಾಕಿ ಕಂಬಳಿ ನೇಯ್ದು ಕುರಿ ಸತ್ತದನು?
ನೈದು. ಇಲ್ಲಪ್ಪ, ಇಲ್ಲ.
ಕುರಿ ಜೀವಂತಿ ಐತಿ.
ಹೌದ್.
ಕಂಬಳಿನೂ ತಯಾರಾಗೈತಿ. ಇದಕ್ಕಾಗಿ ಕಂಬಳಿಗೆ ಜೀವಂತ ಪೀಠ, ಜೀವಂತ ಪೀಠ, ಜೀವಂತ ಪೀಠ ಅಂತ.
ಅತ್ತಾರ, ಅತ್ತಾರ, ಅತ್ತಾರ.
ಹಿಂದಕಿನ ಕಾಲ ಬಿಜ್ಜರಗಿ ಸ್ವಾಮಿ ಕಾಕ ಪದ ಹಾಡಿಲೇನು?
ಏನಂತ ಹಾಡ್ಯಾರ?
ಆದಿಯಲ್ಲಿ ಇತ್ತು ಕಂಬಳಿ, ಹಾಲ ಮತದಾಗ ಹುಟ್ಟ್ಯದ ಕಂಬಳಿ, ಯಾವ ಜನ್ಮಕ್ಕ ಅರಿವಿಲೆ ಬಂತೋ ಮರ್ಯಾದೆ ಆಯ್ತೋ ಕಂಬಳಿ.
ಹೌದ್.
ಬಿತ್ತು ಕುರ್ಗಿ ಬಡ್ಡ್ಯಾಗ ಹಾಸು ಕಂಬಳಿ.
ಹೌದ್.
ಕಣದಾಗ ರಾಶಿ ತುಂಬಬೇಕಾದ್ರ ಕಂಬಳಿ ಬೇಕು.
ಹೌದು.
ಪ್ರತಿಯೊಂದು ಒಂದ್ ಒಂದ್ ದರ್ವಂದ ಅಂಗಡಿ ಮುಂಗಡಿ ದರ್ವಂದ ಕೆಲಸಕ್ಕೆ ಪೂಜೆ ಆಗಬೇಕಾದ್ರೆ ಕಂಬಳಿ ಬೇಕು.
ಬಾಣುತ್ತಿ ಮೈ ಮೇಲೆ ಹೊಚ್ಚಲಾಕ ಕಂಬಳಿ ಬೇಕು.
ಪ್ರತಿಯೊಂದು ಒಳ್ಳೆ ಶುಭ ಕಾರ್ಯ ಇತ್ತಪ್ಪ ಅಂತಂದ್ರೆ ಅಲ್ಲಿ ಕಂಬಳಿ ಬೇಕಾಕದ.
ಹೌದ್.
ಇನ್ನು ಬಾಯಿ ಬೆಳೆಸ್ಕೋತ ಹೇಳಿದ್ದು ಕಂಬಳಿ ಪೂರ್ವದಲ್ಲಿ ಎಲ್ಲಿ ಹುಟ್ಟ್ಯದ?
ಎಲ್ಲಿ ಹುಟ್ಟ್ಯದ, ಹೆಂಗ್ ಹುಟ್ಟ್ಯದ, ಹೆಂಗ ಬತ್ತು?
ಹೆಂಗ ಬತ್ತು?
ಹೇಳ್ತಾರ ನಮ್ಮ ಮುತ್ಯಾರ ಅಂತ ಹೇಳ್ತಾರ ಅವ್ರು.
ಇಲ್ಲ ಕೇಳದ್ರಾಗ ಏನ್ ತಪ್ಪದ? ಮೊದಲಿನ ಕಾಲದಾಗ, ಆದಿ ಕಾಲದಾಗ
ಏನಾಗಿದ್ರಿಪ್ಪ ಮುತ್ಯ?
ರುದ್ರ ಮುನಿ, ಉದಕ ಮುನಿ, ವಾಯು ಮುನಿ ಅನ್ನುವಂತ ತ್ರಿನೇತ್ರಧಾರಿಗಳು. ಆ ಬ್ರಹ್ಮ ವಿಷ್ಣು ಮಹಾದೇವನಕ್ಕಿಂತಲೂ ಪೂರ್ವದಲ್ಲಿ ಏನಿದ್ರಲ್ಲ, ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ.
ಹೌದಾ? ಹೌದ್.
ಆ ಋಷಿಗಳ ರೋಮದಿಂದ ತೆಗೆದು ಬ್ರಹ್ಮನೇದಂತ ಕಂಬಳಿ, ಇದಕ್ಕೆ ಹೋಮದ ಕಂಬಳಿ, ಹೋಮದ ಕಂಬಳಿ, ಹೋಮದ ಕಂಬಳಿ ಅಂದ್ರು.
ಆ ಹೋಮದ ಕಂಬಳಿಯನ್ನ ಸಾಕಷ್ಟು ಮಂದಿ ಸಿದ್ಧರಿಗೆ ರೇವಣ ಸಿದ್ಧಗ ಬಿಳಿ ಎಣಿನ ಜಾಡಿ ಅದ.
ಏನೋ ಹೌದಾ?
ಬಿಳಿ ಕಂಬಳಿ ಅದ ರೇವಣ ಸಿದ್ಧಗ.
ಐತ್ರಿಪ್ಪ, ಐತಿ.
ಐತಿಲ್ಲ?
ಐತು.
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಾ ಬಂಕಾಪುರದಾಗ ರೇವಣ ಸಿದ್ಧನ ಗುಡಿ ಅದ, ನೀವು ಹೋದವ್ರು ಇರ್ಬೋದು. ಅಲ್ಲಿ ರೇವಣ ಸಿದ್ಧಗ 21 ಎಣಿನ ಕಂಬಳಿ ಅದ. ಎಷ್ಟು ಎಣಿಂದು?
21 ಏನಿನ ಕಂಬಳಿ.
21 ಎಣಿನ ಕಂಬಳಿ ಅದ ರೇವಣ ಸಿದ್ಧನ ಗುಡಿ. ಅಲ್ಲಿ ಹಂಗಲ್ಲ ಬಸವರಾಜ?
ಹೆಂಗದ್ರಿಪ್ಪ ಮುದ್ದೆ?
ಅಲ್ಲಿ ರೇವಣ ಸಿದ್ಧನ ಗುಡಿ ಮುಂದೆ ನಾವು ಹಾಡೇವಿ.
ಹಾ.
ಇಲ್ಲಿ ಬೀದರ್ ಗುಡಿ ಕಟ್ಟಬೇಕಾದ್ರ ಕಲ್ಲ ಸಿಮಿಟ ಉಸುಗಿಲೆ ಗುಡಿ ಕಟ್ಟಿ, ಆ ಸಿಮಿಟಿನ ಗ್ವಾಡಿ ಟೈಟ್ ಆಗ್ಲತ್ತ ನೀರ್ ಹೊಡೆದಿರಿ.
ಹೌದಾ?
ಯಾಕೆ ನೀರ್?
ಹೌದು, ನೀರ್ ಹೊಡಿತಾರ.
ಗ್ವಾಡಿ ಟೈಟ್ ಆಗ್ಲತ್ತ ನೀರ್ ಹೊಡೆದಾರ.
ಹೌದಾ?
ಆದ್ರ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಾ ಬಂಕಾಪುರ ರೇವಣ ಸಿದ್ಧನ ಗುಡಿ
ಏನಾಗ್ಯದ ಒಬ್ಬ, ಹೆಂಗ ತಯಾರಾಗ್ಯದ?
ಕಲ್ಲ ಸಿಮಿಟ ಉಸುಕ ಅವೆಲ್ಲ ಕೂಡಿಸಿ ಹಾಲಿನ್ಯಾಗ ಕಲಿಸ್ಯಾರ, ನೀರಾಗ ಕಲಿಸಿಲ್ಲ.
ಹಾ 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 ಹೌದಾ?
ಹಾಲೇ ಕಲಸುದು ಸಿಮಿಟ್ನ್ಯಾಗ.
ಹೌದಪ್ಪ, ಹೌದು.
ಮತ್ತ ಹಾಲು ಪಾಕೆಟ್ ಹಾಲು ಅಲ್ಲವು.
ಹಾ ಹಾ ಮತ್ತೆ ಅದ್ರ ಹಾಲ?
ಎಲ್ಲಾ ಕುರಿ ಹಾಲೇ.
ಹಾ ಹಾ ಹಾ
ಸಾವಿರಾರು ಹಿಂಡು ಕುರಿ ಕೂಡಿಸುದು.
ಕೂಡಿಸೋದು.
ಎಲ್ಲಾ ಕುರಿ ಹಿಂಡಿ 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 ಹಾಲು ಸ್ಟಾಕ್ ಮಾಡುದು.
ಹೌದ್.
ಆ ಇರುವಂತ ಹಾಲ ಆಗಲ್ಲಿ ತನ ಗುಡಿ ಕಟ್ಟುದು, ಹಾಲು ಖಾಲಿ ಇರ್ಬೇಕು, ಮತ್ತು ಗುಡಿ ಬಂದಿಡೋದು.
ಹೌದು.
ಏನಾದ್ರೂ ಹೋಗಿ ನೋಡಿದ್ರೆ ಬಂಕಾಪುರ ರೇವಣ ಸಿದ್ಧನ ಗುಡಿ ಊರು ಬಿಟ್ಟು 8 ಕಿಲೋಮೀಟರ್ ತನನು ಬರೇ ಕುರಿ ಹಾಲಿನ ನಾತೆ ಬರ್ತದ, ಕುರಿ ಹಾಲಿನ ನಾತೆ.
ಹಾ ಹಾ ಹಾ
ಆ ರೇವಣ ಸಿದ್ಧಗ 21 ಏಣಿನ ಕಂಬಳಿ ಅದ, 21 ಏಣಿನ ಕಂಬಳಿ.
ಐತ್ರಿಪ್ಪ, ಐತೆ.
ಹೌದಿಲ್ಲ?
ಹೌದಾ?
ಮತ್ತ ಅಮೋಘ ಸಿದ್ಧಗ 3 ಏಣಿನ ಕಂಬಳಿ ಅದ.
ಹಾ ಹಾ
ಮಾಳಿಂಗರಾಯಗ 2 ಏಣಿನ ಕಂಬಳಿ ಅದ.
ಹೌದ್.
ಉಟಿಗಿ ಭರಮಪ್ಪಗ 1 ಏಣಿನ ಕಂಬಳಿ ಅದ.
ಹೌದು.
ಹಿಂಗ ಕಂಬಳಿಯಲ್ಲಿ ಜಾಡಿಯಲ್ಲಿ ಪರಕ್ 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 ಅದ.
ಅದಾವ್ರಿಪ್ಪ, ಅದಾವು.
ವಾಯು ಮುನಿ, ಅಗ್ನಿ ಮುನಿ, ಉದಕ ಮುನಿನಿಂದ ಕೈಲಾಸದಾಗ ಹುಟ್ಟಿರುವಂತ ಕಂಬಳಿ ಈ ಸಿದ್ಧರಿಗೆ ಬಂದದ.
ಹಾ ಹಾ
ಆ ಸಿದ್ಧ ಪರಂಪರೆಗೆ ಎಲ್ಲಾ ಸಿದ್ಧರಿಗೆ ಇಲ್ಲಿ ತನ ಉಳಿದದ. ಪಂಚಪೀಠಕ್ಕೂ ಇದೇ ಕಂಬಳಿನೇ ಅದ. ಪ್ರತಿಯೊಂದು ಸ್ವಾಮಿಗಳಿಗೆ, ಪ್ರತಿಯೊಂದು ಸಾಧುಗಳಿಗೆ, ಪ್ರತಿಯೊಂದು ಗುರುಗಳಿಗೆ ಒಂದು ಮಠಕ್ಕೆ ಪಟ್ಟಗಟ್ಟಬೇಕಾದ್ರೆ ಇದೇ ಕಂಬಳಿನೇ ಐತಿ ಬಾಯಿ.
ಹೌದ್.
ಈ ಕಂಬಳಿ ಬಿಟ್ಟು ಯಾರಿಗೆ ಬ್ಯಾರೆ ಇಲ್ಲ ಆಯ್ತು ಕ್ಯಾಮಿ.
ಹೌದು.
ಮತ್ತ ನಾ ನನ್ನ ಮಗಳಿಗೆ ಇಟ್ಟು ಹೇಳಿನಿ ಬಸವರಾಜ.
ಹೌದ್, ಹೇಳಿರಿಪ್ಪ, ಹೇಳಿರಿ.
ಆ ಮಗಳು ಹೆಂಗ ಬೆಳೆಸ್ಬೇಕಂದ್ರ ಮುಂದಿನ ಪಾಳ್ಯಕ್ಕ ಆ ಕಂಬಳಿ ಬೀಸಿ ಮಳಿ ಕರೆದವ್ರು ಅದಾರ.
ಹೆಂಗ ಬೆಳೆಸ್ತಾರ್ರಿ? ಅದಾರ.
ಕಂಬಳಿ ಬೀಸಿ ಮಳಿ ಕರೆದವ್ರು ಅದಾರ, ಕಂಬಳಿ ಹಾಸಿ ಹೊಳಿ ದಾಟದವ್ರು ಅದಾರ.
ಅದಾರ.
ಹೌದಿಲ್ಲ?
ಹೌದ್ ಹೌದ್.
ಈ ಕಂಬಳಿಯನ್ನು ತಲೆ ಮ್ಯಾಗ ಹೊಚ್ಚಿ ಮೈಗ್ ಹತ್ತಿರುವಂತ ರೋಗ ಕಳೆದವರು ಸಾವಿರ ಸಾವಿರ ಮಂದಿ ಅದಾರ.
ಹೊಚ್ಚಿ ಅದಾರಿಪ್ಪ, ಅದಾರ.
ಇದೇ ನಿಮ್ಮ ಭಾಗದಾಗ ಕಬ್ಬೂರ ಸತ್ಯಪ್ಪ ಮಹಾರಾಜ ಆಗಿ ಹೋದ ಆಗಿನ ಕಾಲಕ್ಕ.
ಹಾ ಹಾ ಯಾರು?
ಹೌದಿಲ್ಲ? ಕಬ್ಬೂರು ಸತ್ಯಪ್ಪ ಮಹಾರಾಜ.
ಹಾ ಹಾ
ಆ ಕಬ್ಬೂರು ಸತ್ಯಪ್ಪ ಮಹಾರಾಜ ತನ್ನ ಹೆಗಲಿ ಮ್ಯಾಗಿನ ಕಂಬಳಿ ಒಬ್ಬ ರೋಗ ಬಂದಿರುವಂತವನು ಹೆಗಲಿ ಮ್ಯಾಗ ಒಕ್ಕಟ್ಟಿನಪ್ಪ ಅಂತಂದ್ರೆ ಅವ್ರು ಇಡೀ ಶರೀರ ಹತ್ತಿರುವಂತ ರೋಗ ಹೊಕ್ಕಿತ್ತು.
ಹೌದು ಹೌದು.
ಯಾರು? ಕಬ್ಬೂರು ಸತ್ಯಪ್ಪ ಮಹಾರಾಜ್.
ಹೌದ್ರಪ್ಪ, ಹೌದು.
ಒಬ್ಬರಿಬ್ಬರಲ್ಲ, ಸಾವಿರ ಸಾವಿರ ಮಂದಿ.
ಹೌದು.
ವಿಶ್ವಗುರು ಬಸವಣ್ಣನವರು ಸಹಿತ ಹೆಗಲಿ ಮ್ಯಾಗ ಕಂಬಳಿ ಹೊತ್ತೆ ತಿರುಗಾಡಿದ್ರು.
ಹಾ ಹಾ
ಆ ಕಲ್ಯಾಣ ಪಟ್ಟಣ ಕ್ರಾಂತಿ ಆಯ್ತು.
ಆಯ್ತು.
ಕಲ್ಯಾಣ ಪಟ್ಟಣ ಕ್ರಾಂತಿ ಆಯ್ತು. ಕ್ರಾಂತಿ ಆಗೋಕ್ಕಿಂತ ಪೂರ್ವದಲ್ಲಿ ಅಲ್ಲಮ ಪ್ರಭು ಕಲ್ಯಾಣವನ್ನು ಬಿಟ್ಟು ಹೋಗೋ ಕಾಲಕ್ಕ ಅಲ್ಲಮ ಪ್ರಭು ಕಲ್ಯಾಣವನ್ನು ಬಿಟ್ಟು ಶ್ರೀಶೈಲ ಜಂಗಲ ಸೇರ್ದ.
ಏನಾಯ್ಕಿತ್ರಿಪ್ಪ? ಹೌದಾ?
ಹೌದಿಲ್ಲ?
ಹಾ ಹಾ.
ಆ ಅಲ್ಲಮ ಪ್ರಭು ಕಲ್ಯಾಣವನ್ನು ಬಿಟ್ಟು ಹೋಗೋ ಕಾಲಕ್ಕೆ ಹೆಗಲಿ ಮ್ಯಾಗ ಕಂಬಳಿನೇ ಹೊತ್ಕೊಂಡು ಹೋಗ್ಯಾನ.
ಹೋಗ್ಯಾನ್ ಹೋಗ್ಯಾನ್.
ಒಂದ್ ಸ್ವಲ್ಪ ಶಾಂತ ಆಗ್ರಿ ಕಾಕ. ಇನ್ನ ಒಂದು ಮಾತು ನನ್ನ ಮಗಳಿಗೆ ಏನು ಹೇಳೋದಂದ್ರ,
ಏನ್ರಿಪ್ಪ ಇನ್ನೊಂದು ಮಾತ?
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕದಾಗ ಒಂದು ಹಳ್ಳಿ ಅದ.
ಹಾ ಹಾ.
ಯಾವೂರ ಸಂತ ಶಿಶುನಾಳ ಶರೀಫ್ ಸಾಬನ ಊರ. ಶಿಶುನಾಳ ಶರೀಫ್ ಸಾಬ್ ಬರ್ಕಿರುವಂತ ಊರ ಶಿಶುನಾಳ.
ಹೌದ್.
ಶಿಶುನಾಳ ಶರೀಫ್ ಸಾಬನ ಹೆಗಲ ಮ್ಯಾಗ ಕಂಬಳಿ ಐತಿಲ್ರಿ?
ಐತ್ರಿಪ್ಪ, ಐತೆ.
ಶಿಶುನಾಳ ಶರೀಫ್ಗ ಅವನು ಗುರು ಕೊಟ್ಟಿರುವಂತ ಗೋವಿಂದ ಭಟ್ ಕೊಟ್ಟಿರುವಂತದ್ದು ಏನು?
ಏನು?
ಒಂದು ಹರಕ್ಕ ಕಂಬಳಿ, ಒಂದು ಕೈಯೊಳಗಿನ ದಂಡಕೋಲ.
ಹೌದ್, ಏನು?
ಒಂದು ಹರಕ್ಕ ಕಂಬಳಿ, ಅವನ ಕೈಯೊಳಗಿನ ದಂಡಕೋಲ ಗುರು ಗೋವಿಂದ ಭಟ್ಟ ಶಿಷ್ಯ ಶರೀಫ್ಗ ಸಾಯು ಕಾಲಕ್ಕ ಕೊಟ್ಟ ಸತ್ನತ್ತ.
ಹಾ ಹಾ. ಹಾ ಹಾ ಹಾ.
ಮತ್ತ ಕ್ಯಾವಿ ಕೊಡ್ಬೇಕಾಗಿತ್ತಲ್ಲ ಬಾಯಿ, ಗೋವಿಂದ ಭಟ್ಟ ಕ್ಯಾವಿ ಹಾಕಿದ್ನಲ್ಲ, ಕ್ಯಾವಿ ಕೊಡ್ಬೇಕಾಗಿತ್ತಲ್ಲ ಶರೀಫ್ಗ.
ಕಂಬಳಿಯ ಕೊಟ್ಟ.
ಕಂಬಳಿ ಯಾಕೆ ಕೊಟ್ಟ? ಅಂತ ಮಹತ್ವ ಇದರಾಗ ಐತಿ. ಒಂದು ಸರು ಅಲ್ಲ, ಎರಡು ಸರು ಮಳಿ ಆದ್ರೂ ಹಿಂದಕಿನ ಹಿರಿಯರು ಆಗಿನ ಕಾಲಕ್ಕೆ ಛತ್ರ ಇಲ್ಲ, ಏನಿಲ್ಲ.
ಏನೂ ಇಲ್ಲಪ್ಪ.
ಹೆಗಲಿ ಮ್ಯಾಗ ಆ ಟೊಪ್ಪಿಗೆ ಮಾಡ್ಕೊಂಡು ಕಂಬಳಿ ಟೊಪ್ಪಿಗೆ ಮಾಡ್ಕೊಂಡು ಕೂತು ಮಳಿ ಹೋದ ಬಳಕ ಜಾಡಿಸಿದ್ರಪ್ಪ ಅಂತಂದ್ರೆ ಮನುಷ್ಯನ ಮೈ ತೊಯ್ತಿದ್ದಿಲ್ಲ.
ಹೌದು ಹೌದು.
ಅಂತ ಒಂದು ಶಕ್ತಿ ಈ ಕಂಬಳ್ಯಾಗ ಐತಿ.
ಆಯ್ತು.
ಅದಕ್ಕ ಅಂತ ಶಕ್ತಿ ಕಂಬಳ್ಯಾಗ ಐತಿ ಅಂತೇಳಿ ಹಿಂದಕಿನ ಹಿರಿಯರು ಹಣಿ ತುಂಬ ಭಂಡಾರ ಹೆಗಲಿ ಮ್ಯಾಗ ಕಂಬಳಿ ಹಾಕೊಂಡು ಬಂದ್ರಪ್ಪ ಅಂತಂದ್ರ ಅಂಗಡಿ ಮುಂಗಡಿ ದರ್ವಂದ್ ಕೆಲ್ಸಕ್ಕೆ ಪೂಜಾರಿಗಳು ಬಂದು ಒಳ್ಳೆ ಕೆಲ್ಸಕ್ಕೆ ಹೊಂಟಿನಿ, ಪೂಜಾರಿ ಇದ್ರಗೊಂಡಪ್ಪ ಅಂತಂದ್ರೆ ಹೋದ ಕೆಲ್ಸಕ್ಕೆ ಗಂಡ ಹಾಕದಂತಾರ ನಮ್ಮ ಹಿರಿಯರಿನ.
ಏನಾಕಿತ್ತು? ಹೌದು ಹೌದು.
ಅಂತಾರಿಲ್ಲ?
ಅತ್ತಾರಿಪ್ಪ, ಅತ್ತಾರ.
ಮತ್ತ ಕ್ಯಾವಿಲಿಂದ ಏನ ಆಗ್ಯದ ಒಂದ ಹೇಳ್ದೇವ ಒಟ್ಟ.
ಹೇಳ್ತಾರ ಅವ್ರು, ಮುಂದಿನ ಸಂದಿಗೆ ಹೇಳ್ತಾರ ಮತ್ತೆ ಇವಾಗ.
ಹೇಳತನ ಕೈನ ಮಗಳನ್ನ ಅಸಹ್ಯ ಮಾಡ್ಬೇಕತ್ತಿಲ್ಲ.
ಹೌದ್ ಹೌದ್.
ಮಗಳ ನಿನಗ ನಾ ಸಾಕಷ್ಟು ವಿದ್ಯೆ ಕೊಟ್ಟಿನಿ.
ಕೊಟ್ಟದ್ ಒಟ್ಟು ಒಮ್ಮೆ ಹೇಳಿದ್ರೆ ಹೆಂಗ್ರಿ? ಮುಂದಿನ ಸಂದಿಗೆ ಇಷ್ಟಿಷ್ಟು ಬೇಕಲ್ಲ.
ಇಲ್ಲ ಬಸವರಾಜ, ಹಿಂಗದ.
ಏನಾಯ್ತ್ರಿಪ್ಪ?
ಇಷ್ಟು ವರ್ಷ ಎಷ್ಟೋ ವಿದ್ಯೆ ಮಗಳಿಗೆ ಕಲಿಸಿನ.
ಹೌದಾ?
ನಾ ಏನು ಕಲಿಸಿನ ಅನ್ನೋದು ಪರೀಕ್ಷೆ ಮಾಡಾಕ ಅವ್ರು ಕೂತಾರ.
ಕೂತಾರ ಕೂತಾರ.
ಬರೇ ನಮ್ಮ ಅಪ್ಪ ಹಿಂಗ ಹೇಳ್ತಾನ, ನಮ್ಮ ಅಪ್ಪ ಹಿಂಗ ಹೇಳ್ತಾನ, ನಮ್ಮ ಅಪ್ಪ ಹಿಂಗ ಹೇಳ್ತಾನ, ನಾನು ಕಿಮ್ಮತ್ ಕಳ್ದಿವೋ ನೀನ್ ನವ್ನ.
ಬೇಕ್ರಿಲ್ಲ ಮತ್ತ.
ಹೌದು.
ನಾ ಕಲಿಸಿದ್ದೇನೋ ಈ ಇಟ್ಟೆತ್ರ ಆಗುತ್ತ, ನಾನು ಸಣ್ಣ ಪೋರ್ ಇದ್ದಾಗಿಂದ ಇಟ್ಟೆತ್ರ ಆಗಲ್ತನ ಕಲಿಸಿ ನಿನಗ.
ಹೌದ್.
ಹೌದಿಲ್ಲ?
ಹೌದಾ.
ಒಂದೇ ಉದಾಹರಣೆ ಅಲ್ಲ, ಒಂದು ಪಾಳ್ಯಕ್ಕೆ 10 ಉದಾಹರಣೆ ಕೊಡು.
ಹೌದ್.
ನಾ ಹೆಮ್ಮೆ ಪಡ್ತೀನಿ. ನನಕ್ಕಿಂತ ಹೆಚ್ಚಾದ್ರ ಮಗಳು, ನನಕ್ಕಿಂತ ಹೆಚ್ಚಾದ್ರ ತಂದೆಗೆ ಖುಷಿ ಅಲ್ರಿ?
ಖುಷಿಯ ಖುಷಿ ಪಾಪ್.
ಯಾಕಪ್ಪ ಅಂತಂದ್ರ ಮಗಳ ಕೈಗೆ ಬರ್ಬೇಕಂತ ಕೇಳಾಕತ್ತೀನ.
ಹಾ ಹಾ.
ಮಗಳ ಕೈಗೆ ಬಂದಾಳತ್ತು ಕೇಳಾಕತ್ತೀನಿ, ಮಗಳ ಕೈಗೆ ಬರ್ಬೇಕಿನ್ನ.
ಹೌದ್.
ಬರೇ ಬೀರು ಮಗಳು ಹೇಳ್ದಂಗ ನೀನು ಹೂ ಅನ್ಕೋತ ಹೋಗ್ಬೇಡಪ್ಪ.
ಹಾ ಹಾ, ಏ ಹಂಗ ಹೋಗಲ್ರಿ ಅವ.
ಯಾಕ?
ಶಾನೆ ಅದ ನಾವು.
ಇಲ್ಲ, ಮಗಳು ಶಾಣೆ ಅದಾಳತ್ತ ನಾ ಕೇಳಕತ್ತೀನಿ.
ಹೌದಾ.
ಸಾಕಷ್ಟು ಸರಿ ಮಗಳಿಗೆ ವಿಷಯ ಇಟ್ಟಿನ ಕರೆ.
ಹಾ.
ಕಂಬಳಿಲಿಂದ ಏನಾಗ್ಯದ ಮತ್ತು ಕ್ಯಾಮಿಲಿಂದ ಏನಾಗ್ಯದ ಅಂತ ಕೇಳಿನಿ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಮುಂದಿನ ಪಾಳ್ಯಕ್ಕ ನನ್ನ ಮಗಳು ಆ ಭಗವಂತ ಎಷ್ಟು ಆಕಿಗೆ ಬುದ್ಧಿ ಕೊಟ್ಟಾನಲ್ಲ ಅಷ್ಟು ಹೇಳಲಿ, ಹೇಳಲಿಕ್ಕಂದ್ರು ಬೀಳಲಿ.
ಅಷ್ಟು
ಏನೇ ಆ ನನ್ನ ಮಗಳು ಹೇಳೇ ಹೋಗ್ಬೇಕಂತ ಮಗಳ ಮ್ಯಾಗ ನನ್ನ ಪೂಜಾರಿಕೆ ಇಲ್ಲ.
ಇಲ್ರಿಪ್ಪ, ಇಲ್ಲ, ಅವ್ರು ತಿಳಿದಷ್ಟು ಅವ್ರು ಮಾತಾಡ್ಲಿ.
ಅಮೋಘ ಸಿದ್ಧ ಮಾಳಿಂಗರಾಯ ಬೀರದೇವರ ರೇವಣ ಸಿದ್ಧ.
ಹಾ ಹಾ.
ಪುಣ್ಯಾತ್ಮರೇ, ಇನ್ನೊಂದು ಮಾತು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಏನ್ರಿಪ್ಪ ಅದು ಇನ್ನೊಂದು ಮಾತಾ?
ಯಾಕೆ ನನ್ನ ಮಗಳಿಗೆ ನಾ ಹೆಚ್ಚಿನ ಬೆಲೆ ಕೊಡಾಕತ್ತೀನಿ ಅಂದ್ರ, ಸಣ್ಣಕ್ಕಿದ್ರ ಚಿಂತಿಲ್ಲ, ಗುರು ಬೀರದೇವರ ಸಿದ್ಧ ಮಾಳಿಂಗರಾಯ ಕಾಕ ಗಪ್ಪಾಗ್ಯಾವ.
ಯಾಕಪ್ಪ ಯಾಕ?
ಗುರು ಬೀರದೇವರ ಸಿದ್ಧ ಮಾಳಿಂಗರಾಯ ಮಾಡಿರ್ತಕ್ಕಂಥ ಕೀರ್ತಿ ಪವಾಡವನ್ನ ಆ ಭಗವಂತ ಎಷ್ಟು ಬುದ್ಧಿ ಕೊಟ್ಟನಲ್ಲ ಅಟ್ಟು ಫಲ ಮಾಡಿ ಹಾಡುವಂತ ಬುದ್ಧಿ ಮಾಳಿಂಗರಾಯ ಕೊಟ್ಟನಲ್ಲ, ಇದಕ್ಕಿಂತ ದೊಡ್ಡ ಹೆಮ್ಮೆ ಏನ್ ಬೇಕ್ರಿ ನಮ್ಮ ಮಗಳಿಗೆ?
ಹಾ ಹಾ.
ಹೌದಿಲ್ಲ?
ಹೌದಪ್ಪ.
ಯಾಕ ವಯಸ್ಸಿನ ಸಣ್ಣ ಕೆಲಕರೆ ಆದ್ರೂ ಪದ ಬರಿತಾಳ, ಕ್ಯಾಲಿ ಬರಿತಾಳ, ಎಲ್ಲಾ ಶಾಣೆ ಕೆಲವ ಕರೆ.
ಹೌದಾ. ಹೌದ್. ಹೌದಾ.
ಅದೇನೋ ಅಂತಿರ್ತಾರ ನೋಡ್, ಗೌಡ್ರು ಕುದುರೆ ಕುಣಿತದ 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 ಕುಣಿ ಒಳಗೊಮ್ಮೆ ಹೆಜ್ಜೆನೂ ತಪ್ತದತ್ತ. ಹಂಗ ಎಲ್ಲಾ ಶಾಣೆ ಕೆಲವ ಮಗಳ ಕರೆ.
ಹೌದ್.
ಒಂದು ಬಿಡೋಣ ನನ್ನ ಮಗಳು ಏನು?
ಏನದು?
ಜಾನಪದ ಹಾಡೋದು. ಅದು ಬಿಟ್ಲಪ್ಪ ಅಂತಂದ್ರೆ ನನ್ನ ಮಗಳಟ್ಟು ಶಾಣೆಕಿನೇ ಜಗತ್ತಿನಾಗ ಯಾರೂ ಇಲ್ಲ.
ಹೌದಪ್ಪ ಹೌದ್.
ಖರೆ ಅದನ್ನು ಬಿಡುವಂತ ಬುದ್ಧಿ ನನ್ನ ಮಗಳಿಗೆ ಆ ಗುರು ಬೀರದೇವ್ರನ್ನೇ ಕೊಡಬೇಕು.
ಹಾ ಹಾ ಹಾ.
ಯಾಕಪ್ಪ ಅಂತಂದ್ರ ಅಮೋಘ ಸಿದ್ಧ ಮಾಳಿಂಗರಾಯ ಬೀರದೇವರ ಶರಣರು ಸಂತರು ಪೈಲಾ ಪಾಳ್ಯದಾಗ ಬಂದ ಕೂಡಲೇ ಹೇಳ್ಯಾಳ ನನ್ನ ಮಗಳು.
ಹಾ ಹಾ. ಏನಂತ ಸ್ತೋತ್ರ ಮಾಡ್ಯಾಳ್ರಿಪ್ಪ?
ಸ್ತೋತ್ರ ಮಾಡಿ ಆ ಕೂತಿರುವಂತ ಜನರಿಗೆ ಹೇಳ್ಯಾಳ ಬಸವರಾಜ.
ಏನಂತ ಹೇಳು ಮತ್ತೆ?
ಆ ಬೀರದೇವ್ರ ಪೌಳ್ಯಾಗ ಬಂದು ಕೂತ್ರ ಗಿರಣಿಗೆ ಹೋದವ್ರ ಮೈ ಮ್ಯಾಗ ಹಿಟ್ಟು ಹಂಗ ಚಲಿ ಕಳಿಸ್ತಾ ಇಲ್ಲ ಗಿರಣಿ.
ಹಾ ಹಾ.
ಆ ಗುರು ಬೀರದೇವ್ರ ಆ ಮಾಯಾ ಪ್ರಪಂಚದ ರೋಗ ಕಳೆದು ಭಂಡಾರಿ ಚೆಲ್ಲಿ ಕಳಿಸ್ತಾನ ಅಂತ ಮಗಳು ಹೇಳ್ಯಾಳ.
ಹಾ ಹಾ.
ಹಂಗ ಪುಣ್ಯಾತ್ಮರೇ, ಆ ಬೀರದೇವ್ರ ಸನ್ನಿಧಾನದಾಗ ಬಂದು ನಾವು ಕೂತೀವಪ್ಪ ಅಂತಂದ್ರ ಇವತ್ತು ಹಲಸಂಗಿ ಕಲಾವಂತರು ಇರ್ಲಿ, ಹರಣಾ ಕಲಾವಂತರು ಇರ್ಲಿ, ಮಾತಾಡ್ಕೋತ ವಿಷಯ ಮಾತಾಡೋದಿರ್ಲಿ, ತಿಡ್ಡಂತೂ ಮಗಳಿಗೆ ನನಗೆ ಆಗುದಿಲ್ಲ.
ಹೌದ್. ಹೌದ್. ಹಾ ಹಾ.
ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಪುಣ್ಯಾತ್ಮರೇ,
ಏನ್ರಿಪ್ಪ ಅದು ಇನ್ನೊಂದು ವಿಷಯ?
ಆಯ್ತು ಮುಗೀತ್ರಿ. ಇರ್ಲಿ ಪುಣ್ಯಾತ್ಮರೇ, ಈಗ ಮಾತು ಅತಿ ಆಗಬಾರ್ದು, ಕ್ಯಾಲಿನೇ ಹೆಚ್ಚಿಗೆ ಹಾಡ್ರಿ ಅನ್ನುವಂತ ಒಂದ ದೈವದ ಅಪ್ಪಣೆ ಅದು ಪುಣ್ಯಾತ್ಮರೇ.
ಹಾ ಹಾ. ಹಾ.